ಮಗ ಮೀನಾಕ್ಷಿ, ಆಯ್ತಾ ಅಡ್ಗೆ? ಹೊಟ್ಟೆ ಸಿಗ್ತದೆ ಕಣೆ, ಬಿರ್ ಬಿರ್ ಮಾಡು. ಅಯ್ಯೋ ಆಗ್ಬೇಡ, ಸುಮ್ಮನಿರವ ಇದಕ್ಕವ. ಏನು ಹೊಟ್ಟೆ ಸುಸ್ತಾಯ್ತದೆ ಕಣೆ, ಈ ಬಿರ್ ಬಿರ್ ಮಾಡಿ ಒಂಚೂರ ಮಾಡ್ತೀನಿ, ಸುಮ್ಮನಿರು. ಅವ್ವ ವಿಷಯ ಗೊತ್ತಾಯ್ತಾ? ಏನು ಆ ಕಮ್ಲಿ ಜೈಲಿಂದ ಬಂದಿದ್ದಾಳಂತೆ ಕಣವ. ಯಾರಂಗಂತ ನಿನ್ಗೆ? ಯಾರಂಗಂದ್ರು ನಂಗೆ? ಅಲ್ಲ ಮುಂಡೆ ಲೋಪರ್ ಮುಂಡೆ ಯಾರು ಬಿಡ್ಸಿರೋರ್ನೇ? ಯಾರು ಬಿಡ್ಸಿರೋರು? ಅದೇನೋ ಕಾಣಪ್ಪ, ವಿಕ್ಕಿನೇ ಬಿಡ್ಸವ್ನೆ, ಕೇಸ್ ವಾಪಸ್ ತಕೊಂಡ ಅಂತ ಅಂತಿದ್ರು. ಯಾರು ಹೇಳಿಗ? ಅವ ಏ ನನ್ಗೆ ಯಾರು ಹೇಳಿದ್ರು ಸುಮ್ಮನಿರವ ನೀನು. ನಿನ್ಗೆ ಯಾಕೆ? ಯಾರು ಹೇಳಿದ್ರು ಹೇಳ್ನೆ? ಯಾರು ಹೇಳಿದ್ರು ನನಗೆ ಅವೆಲ್ಲ ಬೇಡ ನಿನಗೆ. ಒಟ್ಟಿಗೆ ಅವಳು ಬಂದಿದ್ದಾಳಂತೆ ಕಣವ, ಬಂದಿದ್ದಾಳಂತೆ, ಇದು ವಿಕ್ಕಿ ಕೇಸ್ ವಾಪಸ್ ತಗೊಂಡವನೆ ಅಂತ ಎಲ್ಲ ಮಾತಾಡ್ತಾ ಇದಾರಂತೆ ಜನಗಳು. ಅಲ್ಲ ನನ್ನ ಮಗನಿಗೆ ನಾಚಿಕೆ ಮಾನ ಮರೋದಿಲ್ವಾ? ಹಾ ಕಿಡ್ನಿ ಕಿತ್ಕೊಂಡು ಕಳ್ಸವಳೆ ಅಂತ ಹೇಳ್ಕೊಟ್ಟು ಇವನು ನಂಟು ನಂಟು ವರ್ಷಕ್ಕೆ ಮಾಡ್ಬೇಕಾ ಇವನು? ಯಾಕೆ ಅವಳಿಂದ ಏನಿತ್ತು, ಏನು ಉಳ್ಕೊಂಡಿತ್ತು ಈ ನನ್ನ ಮಗ? ಎಡ್ತಿ ಮಗ ಅನ್ನೋದು ಜ್ಞಾನ ಇಲ್ದಾನೆ ಒಂದ್ ದಿವಸ ತಿರುಗಿ ನೋಡ್ಲಿಲ್ಲ, ಅವಳನ್ನ ಬಿಡ್ಸಕ್ ಹೋಗ್ಬೇಕಾಗಿತ್ತ ಇವನು? ಅಯ್ಯೋ ಬರ್ದರ್ ಇರ್ಲಿ ಸುಮ್ಕಿರು, ಅವ್ನು ಬಂದೇನಾಯ್ತಿತ್ತು? ಅವ್ನು ಬಂದ್ರು ಮನೆಯೊಳಗೆ ಸೇರ್ಸ್ಬಾರ್ದು ಕಣವ. ಆಯ್ತು ಯಾಕೆ ಕೊಡ್ದಲ್ ಹೊಡೆದು ಓಡ್ಸದ ಸುಮ್ಕಿರು, ಅವನೇನು ಮಾಡಕ್ಕಿಲ್ಲಿ? ಇಲ್ಲಿ ಬೇರೆ ಎಂಚು ಸೀಮ್ಗಿಲ್ದಳಿ ಮೈ ಅನ್ಬಿಟ್ಟು ಬೇರೆ ಕ್ವಾಣೆ ಒಳಗೆ ಕೂಡಾಕಂಡ್ ಕುತ್ಕೊಳ್ಳಿವೆ ಅವನ್ನ. ಅವ್ನ ಬಾಯಲ್ಲಿ ಮುಣ್ಣಾಕ ದರ್ದ್ರು ನನ್ನ ಮಗ ಮುಗಿನ ಒಂದು ಮಗ ಅದೇ ತಡು, ನನ್ನ ಮುಗಿನ ನೋಡ್ಬೇಕು ಅನ್ನೋ ಜ್ಞಾನ ಇಲ್ವಲ್ನೇ ಇವನಿಗೆ. ಇವ್ನು ಚೆಂಗುಲ್ ಬಾಯಲ್ಲಿ ಮುಣ್ಣಾಕ ಎರ್ತಿ ಮಕ್ಕಳು ನೋಡಕ್ಕೆ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ, ಅವಳನ್ನ ಯಾಕೆ ಬಿಡ್ಸಕ್ ಹೋಗಿದೆ ಅವನು? ಇವ್ನು ಕೇಳಿ ಬಂದೋಗ ಇವ್ನು ಏನವ ನಾಯೆಲ್ಲ ಎಳ್ಕೊಂಡು ಊರಲ್ಲೆಲ್ಲ ಎಲ್ದಾಡ್ಕೊಂಡ್ ತಿನ್ನ ನೋಡಿ ಯಾವ ಥರ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಏನಾರು ಕಲ್ತ್ಕೊಳ್ಳಾಕು ನಮ್ಗೆ ಏನು ಏನಾರು ಮಾಡ್ಕೊಳ್ಳಿ ಬಂದ್ರುವೆ ಮನೆಗೆ ಸೇರ್ಸೋದು ಬೇಡ ಕಣವ. ಆ ನನ್ನ ಮಗನ ಯಾಕೆ ಕೊಡದಲ್ಲ ಕಳಿಸ್ತೀನಿ ನನ್ನ ಮನೆ ಮಕ್ಳಿಗೆ ಬಂದ್ರೆ ಅವನು ಗೊತ್ತಾ? ಅವ್ನು ಸುಮ್ಮನೆ ಬಿಟ್ಟ ನಾನು. ಅವಳಿಂದ ಏನು ಫಾಯ್ದೆ ಆಗಿತ್ತು ಇವನಿಗೆ? ಯಾಕೆ ಬಿಡಿಸ್ಬೇಕಾಗಿತ್ತು ಅವಳನ್ನ? ಅವಳು ಬಿಡಿಸ್ಬೇಕಾಗಿತ್ತು, ಬಿಡಿಸ್ಬೇಕು ಅನ್ನೋದು ಏನಿತ್ತು ನೋಡಿ ಯಾವ ಥರ ಮಳ್ಳಂಗೆ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಅವ್ನು ಮಳ್ಳು ಬಾಯಲ್ಲಿ ಮುನ್ನಾಕ ಮಳ್ಳೆ ಕಣವ ಅವನು, ಸಾಮಾನ್ಯದ ಮಳ್ಳ ಅಲ್ಲ, ಮಳ್ಳ ಆಗಿರೋದಕ್ಕೆ ಆ ಕೆಲಸ ಮಾಡಿರೋದವನು. ಬರ್ಲಿ ಹೋಗು, ಅವನು ಯಾವ ಮಕ ಹೊತ್ಕೊಂಡು ಬಂದಾನ ಅವನು? ಬರೋದಾಗಿರೋ ಇಷ್ಟು ದಿವಸ ಬರ್ದಾನೆ, ಈಗ ಬತ್ತಿದ್ನ? ಎಲ್ಲಿ ಚೆಂಗುಲ್ ತಿರ್ಕೊಂಡು ನಿಂತಿದ್ದದು ಚೆಂಗುಲ್ ನಾಯಿ. ಸರಿ ಆಯ್ತು ಮಾಡ್ತೀನಿ ತನ್ನ ಅಷ್ಟು ಹೋಗು, ತಲೆಗೆಡ್ಸ್ಕೊಬೇಡ ನನ್ನ ಮಗನ ಬಗ್ಗೆ.
ಅತ್ತೆಮ್ಮ, ಅತ್ತೆಮ್ಮ,
ಓಹೋ ಏನಪ್ಪ ಏನು ಯಾಕೆ ಬಂದೆ ನಮ್ಮ ಮನೆ ಮಕ್ಳಿಗೆ? ನಿನ್ ಜನ್ಮಕ್ ಬೆಂಕಿ ಕ ಕಡಿಲ ಮನೆ ಹಚ್ಕೆ ಕಡಿಯಲ್ಲ ಓಪನ್ ನನ್ನ ಮಗನೇ.
ಅತ್ತೆ ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಸುಮ್ಮನೆ ಅತ್ತೆ. ನೋಡಿ, ನಾನು ಮಾತಾಡೋಕೆ ಬಿಡಿ ನೀವು.
ನೀನು ಮಾತಾಡೋದು ಬೇಡ, ಬಿಡೋದು ಬೇಡ, ಕಡಿ ಕಡಿ ಮನೆ ಹಚ್ಕೆ ನೀನು ಲೋಪ ನನ್ನ ಮಗನೇ. ಯಾಕೆ ಬಂದಿದ್ದಿ? ಯಾಕೋ ಲೋಪ ನನ್ನ ಮಗನೇ ಯಾಕೆ ಬಂದಿದೀಯ ನೀನು? ಹಾಂ ನನ್ನ ಮಗಳು ಬೇಡ ಹಾಳು ಮಾಡ್ಬಿಟ್ಟು ಯಾಕ್ಲ ಯಾಕ್ಲ ಇನ್ನೇನು ಹಾಳು ಮಾಡ್ಬೇಕು ಅಂತ ಬಂದಿದ್ದಿಲ್ಲ ನೀನು? ಲೋ ಲೋಪ ನನ್ನ ಮಗನೇ, ನನ್ನ ಮಗಳೇನು ಮದುವೆ ಆಯ್ತೀನಿ ಅಂತ ಕುಣಿತಿದ್ದಿಲ್ಲ ಕಲ, ಬೇಡ ಕಣವ, ಮೊದಲು ಗಂಡನಿಂದನೇ ನಾನು ಅವ್ನು ಬೋಸಿರೋ ಸಾಕು, ನನಗೆ ಇನ್ನೊಂದು ಮದುವೆನೂ ಬೇಡ ಮುಂಜೆನೂ ಬೇಡ, ನನಗೆ ಏನು ಬೇಡ ಅಂದಿದ್ಲು ಕಲ ನನ್ನ ಮಗಳು. ಏ ಲೋಪರ್ ನನ್ನ ಮಗನೇ, ನಿನ್ನ ಬಾಯಲ್ಲಿ ಮುನ್ನಾಕ ನೀನು ಬೋರ್ ಬರ್ ಬಂದು ಹೋಗ, ನೀನು ಎಡವ ಊರು ಬಾಗಿಲು ಕಟ್ಟ. ಏ ಲೋಪರ್ ನನ್ನ ಮಗನೇ, ಓಲ ಓಲ ಕಾಡ್ದು ನನ್ನ ಮಗಳು ಬಾಳ ಹಾಳು ಮಾಡ್ದಲ್ಲ, ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲ ಮುಂಡೆ ಮಗನೇ. ಏ ನಿನ್ಗೆ ಎರ್ತಿ ಮಕ್ಳು ಬೇರೆ ಕೇಳ್ಲ ಲೋ ಓಲ ಓಲ ಬಾಯಿ ಮುಚ್ಕೊಂಡು. ಏ ಲೋಪರ್ ನನ್ನ ಮಗನೇ, ನೀನು ನನ್ನ ಮನೆ ಒಳಗೆ ಬರೋಕೆ ಕೂಡ್ದು, ನೀನು ನನ್ನ ನನ್ನ ಪಾಲ್ಗು ನನ್ನ ಮಗಳ ಪಾಲ್ಗು ನನ್ನ ಮುಗಿನ ಪಾಲ್ಗುವೆ ಸತ್ತೋದಂಗೆ ನೀನು. ಯಾವತ್ತು ಕಾಲೆತ್ ಕಾಡ್ದು ಆವತ್ತೇ ಸತ್ತೋಗಿದೆ. ಹೋಯ್ತೇರ್ಲ ಕಾಡ್ದು ಹೋಯ್ತೇರು ನೀನು. ಓಹೋ ಗಂಟು ಮೂಟೆ ಜೊತೆ ಬಂದಿದೀಯಾ? ಹಾಂ ಬಂದಿದ್ದಿಲ್ಲ, ಬಟ್ಟೆ ಬರ ತುಂಬ್ಕೊ ಬಂದಿದ್ದೀ. ಈಗ ಯಾರು ಉಗಿದ್ ಕಳ್ಸಿದ್ರು? ನೀನು ಎರ್ತಿ ಸಾತಿ ಉಗಿದ್ ಕಳ್ಸಿದ್ಲ ಹೋಗ ಮುಂಡೆ ಮಗನೇ ಅಂತ. ನಿನ್ನ ಬುದ್ಧಿ ನೋಡಿ, ನಿನ್ನ ಬುದ್ಧಿ ನೋಡ್ಬಿಟ್ಟು ಕಳ್ಸಿದ್ಲಲ್ಲ. ಏ ನಿನ್ನ ಬಾಯಲ್ಲಿ ಮುನ್ನಾಕ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ.
ಅತ್ತೆ, ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಅತ್ತೆ. ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನೋಡಿ, ನಾನು ಹೇಳೋದು ಸ್ವಲ್ಪ ಕೇಳಿ.
ಲವ್ ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಓಲ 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 ಬಾಯಿ ಮುಚ್ಕೊಂಡು ಲವ್ ಹೋದ್ರು ಸರಿ ನೀನು. ನನಗೂ ಏನ್ಲ ಮಾತು? ಏ ಲೋಪ ನನ್ನ ಮಗನೇ, ಯಾಕ್ಲ ಕಂಬ್ಳಿ ಬಿಡ್ಸಕ್ ಹೋಗಿದೆ? ಯಾಕ್ಲ ಏನ್ಲ ನಿನ್ಗೂ ಅವಳಿಗೂ ಸಂಬಂಧ? ತಿರ್ಗಾ ಜೊತೆ ಹಾಕೊಂಡಿದ್ಯಾ ಅವಳ ಮಗಳನ್ನ? ತಿರ್ಗಾ ಜೊತೆ ಹಾಕೊಂಡಿದ್ದಿಲ್ಲ ನೀನು, ಅದಕ್ಕೆ ಬಿಡಿಸ್ಲಾ ನೀನು?
ಎಲ್ಲೋಪ ನನ್ನ ಮಗನೇ ನಾನು, ಅಯ್ಯೋ ನನ್ನ ಅಳಿಮಯ್ಯ ಅಳಿಮಯ್ಯ ಅನ್ಕೊಂಡು ಆ ಬಿಸಿ ಬಿಸಿ ಹಿಟ್ಟು ಮಾಡಿಕವ, ಬಿಸಿ ಬಿಸಿ ತುಪ್ಪ ಬಿಡವ ಅಂದ್ಬಿಟ್ಟು ನಾನು ಬೇಕಾದಂಗೆ ಮೊಟ್ಟೆ ಕುಡ್ಸೋದು, ಆ ಹಚ್ಚೋಸಿನ ಹಾಲೇ ಆಗ್ಬೇಕು ನಾನು ಅಳಿಮಯ್ಯನ್ಗೆ ಅನ್ಕೊಂಡು. ಅಯ್ಯೋ ಗೊತ್ತಿಲ್ದಾನೆ ಕಿಡ್ನಿ ಮಾರ್ಕ ಬಂದವನೆ, ಇನ್ನೇನು ಮಾಡೋದು ಅನ್ಕೊಂಡು ನಾನು ಆ ಪಾಟಿ ಸೇವೆ ಮಾಡಿದ್ನಲ್ಲ. ಹಾಂ ಏನೆಲ್ಲ ಪ್ರಯೋಜನ ಬಂತು? ನನ್ನ ಮಗಳು ಎಷ್ಟೆಲ್ಲ ಸೇವೆ ಮಾಡಿದ್ಲು, ನಾನು ಎಷ್ಟ್ ಇಷ್ಟು ಮಾಡಿದ್ಲು ಅಂತ ಜ್ಞಾಪನ ಐತ್ಲ ನಿನಗೆ? ನೀನೇನೋ ಕಣ್ಣು ಮರೆಗೆ ಹೊಂಟೋದಲ್ಲ, ಆ ಮಗಿನ ಓದಿಸೋಕೆ ನನ್ನ ಮಗಳು ಎಷ್ಟು ಕಷ್ಟಪಡ್ತಾಳೆ ಅಂತ ಗೊತ್ತಲ್ಲ ನಿನಗೆ? ಎಲ್ಲೋಪ್ಪ ನನ್ನ ಮಗನೇ, ಈ ಬಟ್ಟೆ ಬರಿ ತುಂಬ್ಕೊ ಬಂದಿದೀಯಾ, ಉಗ್ದೋಡ್ಸ್ಬಿಟ್ರಲ್ಲ ಅಂದ್ಬಿಟ್ಟು ಬಟ್ಟೆ ಬರಿ ತುಂಬ್ಕೊ ಬಂದಿದ್ದೀಯ ನನ್ನ ಮಗನೇ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು ಹೋಗು ಅಂದೆ ನಿನ್ನ. ನಿಂತ್ಕೊಬೇಡ ನೀನು ಮನೆ ಒಳಗೆ, ನಿಂತ್ಕೊಬೇಡ ಅಂತ ಹೇಳ್ತಾ ಇರೋದು ನಿನಗೆ. ಹೋಯ್ತಾರು.
ಮೀನಾಕ್ಷಿ ಅವರೇ, ನಾನು ಸ್ವಲ್ಪ ಮಾತಾಡೋಕ್ಕಾದ್ರೂ ಬಿಡ ಕೇಳಿ ಅಮ್ಮನ್ನ. ನೋಡಿ ಯಾವ ಥರ ಮಾತಾಡ್ತಾ ಇದ್ದಾರೆ.
ಏನು ಮಾತಾಡ್ಬೇಕು ನಿನ್ ಕುಟೆ? ಏನು ಮಾತಾಡ್ಬೇಕು? ನಾಚ್ಕೈಕಿಲ್ಲ ನಿನಗೆ? ಇನ್ನೇನು ಮಾತಾಡಿ ಏನು ಮಾತಾಡಂಥದ್ದು ಏನು ಉಳ್ಸಿದಿರಿ ನೀವು? ಏನು ಉಳ್ಸಿದಿರಿ ಅಂತ? ಸವಾಸಗಳೇ ಬೇಡ ನಮಗೆ, ಹೆಂಗೋ ಉಪ್ಪು ಸಪ್ಪನ ಉಣ್ಕೊಂಡು ಕಾಲ ಕಳಿತೇವಿ, ಹೋಗಪ್ಪ ಹೋಗು. ನಾನು ಯಾಕೆ ಬಾಯಿ ಮುಚ್ಚಬೇಕು ಲೋ? ನಾನು ಯಾಕೆ ಬಾಯಿ ಮುಚ್ಚನೆ? ನಾನು ನನಗೇನು ಹೇಳಿಯ ನೀನು? ನನ್ನ ಬಾಯಿ ಮುಚ್ಕೊಂತ ಹೇಳಕ್ಕೆ ಹೇಳಕ್ಕೆ ನೀನು ಯಾವ ತೋಟಿಲ್ಲ ನೀನು, ಯಾವ ಊರು ತೋಟಿಲ್ಲ ನೀನು ಲೋ. ನನಗೇನ ಹೇಳೋದು ನೀನು? ನನಗೇನು ಹೇಳೋದು ನೀನು? ಹೇಳೋದು ಬೇಡ, ಕೇಳೋದು ಬೇಡ. ಯಾವಾಗ ನೀನು ಆ ಚಿನ್ನನ ಜೊತೆ ಹಾಕೊಂಡು ಕಿಡ್ನಿ ಮಾರ್ಬಿಟ್ಟು ಕೊಟ್ಬಿಟ್ಟು ಬಂದ ದುಡ್ಡ ಆಗ್ಲೇ ಸರಿ ಆಯ್ತು. ಯಾಕೆ ನಾವು ಇತ್ತಿಲ್ವಲ್ಲ ಕಿಡ್ನಿ ಮಾರ್ಬಿಟ್ಟು ದುಡ್ಡ ಕೊಡಕ್ಕೆ ಬಂದ್ರೆ ನಾವು ಇಸ್ಕೊತಿಲ್ವಾ? ನಿನ್ನ ಎರ್ತಿ ಮಕ್ಳು ಕೊಡುವೆ ನೀನು? ಕಿಡ್ನಿ ಮಾರೋದು ಮಾರ್ತಾನೆ, ನಿನ್ನ ಎರ್ತಿ ಮಕ್ಳು ಇತ್ತಿಲ್ವಾ? ನನ್ನ ಎರ್ತಿ ಮಕ್ಳು ಬದುಕಲಿ ಅಂತ ಕೊಡಿಲ್ಲ, ಕಂಡವ್ರು ತಿನ್ಸ್ಬಿಟ್ಟು ಬಂದಲ್ಲ ಕಿಡ್ನಿಯಾ. ಕಿಡ್ನಿ ಮಾರ್ಬಿಟ್ಟು ಕಂಡವ್ರ ಪಾಲ್ ಮಾಡ್ಬಿಟ್ಟು ಬಂದಲ್ಲ ನನ್ನ ಮಗನೇ ನೀನು. ನಮಗೆ ಮಾರ್ಕೊಡಿಲ್ಲ ನೀನು. ನಾವು ಸಾಯಗಟ್ಲಿ ನೆನ್ಸ್ಕೊತಿಲ್ವಾ? ಸಾಯಗಟ್ಲಿ ನೆನ್ಸ್ಕೊತಿಲ್ವಲ್ಲ ನನ್ನ ಹಳ್ಳಿ ಮೈ ಹಿಂಗೆ ಮಾಡ್ದ, ಹಿಂಗೆ ಹಿಂಗೆ ದಾನ ಧರ್ಮ ಮಾಡ್ದ ಅಂತ ನೆನ್ಸ್ಕೊತಿಲ್ವ ಹೇಳಿ ನಾವು? ಹಾಂ ಕಂಡವ್ರು ತಿನ್ಸ್ಬಿಟ್ಟು ಈಗ ಯಾಕೆ ಬಿಡ್ಸಿದೆ ಅವಳನ್ನ? ಈಗ ಯಾಕೆ ಬಿಡ್ಸಿದಿ ನೀನು ಅವಳನ್ನ? ಅವಳು ಬಿಡಿಸ್ಬೇಕು ಅನ್ನೋದೇನಿತ್ತು? ಏನು ಸಂಬಂಧ ನಿನ್ಗೂ ಅವಳಿಗೆ? ಅಲ್ಲಿ ಸಂಬಂಧ ಬೆಳೆಸೋನು ಇಲ್ಲಿ ಯಾಕೆ ಬಂದಿದ್ದಿಲ್ಲ ನೀನು? ಯಾಕೆ ಬಂದಿದ್ದೀನಿ ನೀನು ಅಂತ ಸರಿಯಾಗಿ ಇಳ್ಬಿಡ್ತೀನಿ ಮರುವಾದಿ ನಿನಗೆ.
ಅತ್ತೆ, ನನ್ನ ದಯವಿಟ್ಟು ಒಂದು ನಿಮಿಷ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು.
ಯಾವ ಅವಕಾಶ ಮಾಡ್ಕೊಟ್ಟಾರಲ್ಲ ನಿನಗೆ? ಏಯ್, ಯಾವ ಅವಕಾಶ ಮಾಡ್ಕೊಟ್ಟಾರು? ಯಾವ ಅವಕಾಶನೂ ಇಲ್ಲ, ಎಂಥದ್ದು ಇಲ್ಲ. ಕಡ್ದೋಗು ನೀನು ಇಲ್ಲಿಂದ, ನಿಂತ್ಕೊಬೇಡ ಇಲ್ಲಿ, ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ ಕಣ ಗುಲಾಮ ನೀನು. ಕಡ್ದೋಗು ಗುಲಾಮ ನೀನು. ನಿನ್ನಿಂದ ಅನುಭವಿಸಿರೋ ಸಾಕು ನನ್ನ ಮಗಳು ಇಲ್ಲಿ ಗಂಟ ನರ್ಕವ ಹೋಗು. ನನ್ನ ಮಗಳು ಏನು ಕುಣಿತಿತ್ತಿಲ್ಲ ಕಲ ನಿನ್ ಮದುವೆ ಆಗ್ಬೇಕು ಅಂದ್ಬಿಟ್ಟು, ನಿನ್ನ ಮದುವೆ ಆಗ್ಬೇಕು ಅಂದ್ಬಿಟ್ಟು ಕುಣಿತಿತ್ತಿಲ್ಲ ನನ್ನ ಮಗಳು. ನನ್ನ ಮಗಳು ಬೇಡ ಕಣವ, ಒಬ್ಬನ ಕಟ್ಕೊಂಡು ಅನುಭವಿಸಿದೆ ಸಾಕು ನರ್ಕವ. ನಾನು ಇನ್ನೊಂದು ಮದುವೆ ಹಾಕಿಲ್ಲ, ನಾನು ಬೇಡ, ನೀನು ಮಾಡಬೇಡ ನಿಂದು ಅಮ್ಮಯ್ಯ ಅಂತ ನನ್ನ ಮಗಳು ಬೇಡ್ಕೊಂಡ್ಲು ಕಲ. ನನ್ನ ಮಗಳು ಅಂತ ಮಗಳು ಕಲ. ನನ್ನ ಮಗಳಂಗೆ ಯಾರು ಇದಾರಲ್ಲ ತೋರ್ಸ್ಲಾ ತೋರ್ಸ್ಲಾ ನೀನು? ಬೇಡ ಬೇಡ ಅಂದ್ರು ನೀನು ಹಂಗೆ ಎತ್ಕೊಣಿಸ್ಬಿಡ್ತೀನಿ, ಹಿಂಗೆ ಎತ್ಕೊಣಿಸ್ಬಿಡ್ತೀನಿ, ನಿಮ್ಮ ಮಗಳನ್ನ ಹಂಗೆ ನೋಡ್ಕೊಬಿಡ್ತೀನಿ, ಹಿಂಗೆ ನೋಡ್ಕೊಬಿಡ್ತೀನಿ ಅಂತ ಹದಿನಾರು ಸುಳ್ಳು ಹೇಳ್ಕೊಂಡು ನನ್ನ ಮಗಳನ್ನ ಮಾಡ್ಕೊಬಿಟ್ಟು ಮದುವೆ ಮಾಡ್ಕೊಳಂತ ಮಾಡ್ಕೊಂಡು ಈಗ ನನ್ನ ಮಗಳನ್ನ ನರ್ಕ ತೋರ್ತಿದ್ಯಲ್ಲ. ಕಿಡ್ನಿ ಮಾರೋದು ಮಾರ್ಬಿಟ್ಟು ನೀನು ನಿನ್ನ ಎತ್ತಿ ಮಕ್ಳು ಮಾಡಿಲ್ಲ ನೀನು. ಸಾಯ ಗಂಟ್ಲು ನೆನ್ಕೊಳರ್ಲ, ಕಂಡೋರ್ ನೆನ್ಕೊಂಡಾರ ನೀನು ಮಾಡ್ದೆ ಅಂತ ಕಂಡೋರ್ ನೆನ್ಕೊಂಡಾರ ಗುಲಾಮ. ಯಾಕೋ ಗುಲಾಮ ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು? ನಿನ್ನ ಬಾಯಲ್ಲಿ ಮಣ್ಣಾಕ, ನಿನ್ನ ಬಾಯಿಗೆ ಒಂದು ಲೋಡ್ ಮಣ್ಣು ತಂದು ಸುರಿಯ. ನಿನ್ಗೆ ಏನ ಕೇಳಿ ಬಂದಿರೋದು ನಿನಗೆ? ಈಗ ಯಾಕೆ ಬಂದಿದ್ದಿ ಬಟ್ಟೆ ಬರೆ ಹೊತ್ಕೊಂಡು? ಬಟ್ಟೆ ಬರೆ ಹೊತ್ಕೊಂಡು ಯಾಕೆ ಬಂದಿದ್ದಿ ನೀನು? ಏನು ಆಗ್ಬೇಕು ಅನ್ಕೊ ಬಂದಿದ್ದಿ? ಓ, ಊರು ಸುತ್ತದಲ್ಲ, ಊರು ಸುತ್ತದೆ ಎಲ್ಲುವೆ ಗೀಟ್ನಿಲ್ಲ, ತಿನ್ನಕ್ಕೂ ಗೊತ್ತಿಲ್ಲ, ಅಕ್ಕಿಲಿಗೆ ಬಂದ.
ಅತ್ತೆ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರಿ. ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ?
ಏನ್ಲ ನನ್ನೇ ಬಾಯಿ ಮುಚ್ಚಿಸಿಲ್ಲ ನೀನು?
ಏನು ತಲೆ ಕೆಟ್ಟೋಗಿದ್ಯಾ? ಸ್ವಲ್ಪ ಹೇಳೋದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಇದು ಅ, ಬಟ್ಟೆ ಎಲ್ಲ, ಇದು ದುಡ್ಡು.
ಹಳಿಮಯ್ಯ, ದುಡ್ಡ ಮೊದ್ಲು ಹೇಳದಲ್ವಪ್ಪ.
ನೀವು ಈ ಥರ ಅನ್ಕೊಂಡಿರಲಿಲ್ಲ. ಛೇ, ನಾನೇನೋ ಹೋಗ್ಲಿ, ನನ್ನ ಮಗುಗೂ ಮೀನಾಕ್ಷಿಗೂ ಬೇಜಾರು ಮಾಡಬಾರ್ದು ಅಂದ್ಬಿಟ್ಟು, ನಾನು ಅವ್ರಿಗೆ ಮೋಸ ಮಾಡಬಾರ್ದು ಅಂದ್ಬಿಟ್ಟು ಆ ಕೇಸ್ ವಾಪಸ್ ತಗೊಂಡು ಎರಡು ಕೋಟಿ ದುಡ್ಡನ್ನ ತಂದರೆ ನೀವು ನನಗೆ ಬೈತೀರಾ? ಬೇಡ ಬಿಡಿ, ನಾನು ಹೋಗ್ತೀನಿ.
ಹಾ, ಎರಡು ಕೋಟಿಯ? ಅವ್ವ ಅವ್ವ ಅವ್ವ, ಅವ್ವ ಅವ್ವ.
ಛೇ, ನಾನೇನೋ ಒಂದು ಒಳ್ಳೇದಾಗ್ಲಿ ಅಂತ ಮಾಡಕ್ಕೆ ಬಂದರೆ ನನಗೆ ಈ ಥರ ಬೈತೀರಾ? ಇನ್ನೊಂದು ಕ್ಷಣ ಇಲ್ಲಿರಲ್ಲ ನಾನು. ಛೇ, ಹೋಗ್ತೀನಿ ನಾನು. ನಾನು ನನ್ನ ಹೆಂಡತಿಗೂ ನನ್ನ ಮಗುಗೂ ಮೋಸ ಮಾಡಬಾರ್ದು ಅಂತ ನಾನು ಬಂದರೆ ನೀವು ಈ ಥರ ಎಲ್ಲ ಅವಮಾನ ಮಾಡ್ತೀರಾ ಮನೆ ಮಕ್ಳು ಬಂದನ್ನ. ಇನ್ನೊಂದು ಕ್ಷಣನೂ ಇರಲ್ಲ ನಾನು.
ಅವ್ವ ಅವ್ವ ಅವ್ವ, ಅಳಿದೇವ್ರಲ್ಲೇ, ಅಳಿದೇವ್ರು ಅಳಿದೇವ್ರು. ಏ ಓದಕನವ. ಅಯ್ಯೋ ಮುಂಡೆ ಮಗಳೇ, ಯಾಕೆ ಕಳಿಸ್ತೆ? ಯಾಕೆ ಕಳಿಸ್ತೆ ನೀನು? ಅಯ್ಯೋ ನಿನ್ ತಿಥಿ ಮಾಡ, ಯಾಕೆ ಕಳಿಸ್ತೆ? ಎರಡು ಕೋಟಿ ದುಡ್ಡು ತಂದಿದ್ದಾನಂತೆ ಕಂಡಪ್ಪಲ್ಲ ಅಲ್ಲ. ಅಯ್ಯೋ ಮಂಗ್ ಮುಂಡೆ ಮಗಳೇ, ಏವ ಓಲಿ ಸುಮ್ ಕುತ್ಕೋ. ಏ, ದುಡ್ಡು ಬೆಂಕಿ ಇಕ್ಕ ಸುಮ್ಮನೆ ಇರವ ನೀನು. ನೆಮ್ಮದಿ ಮಾಡ್ತಾನ ಅವನು ಬೆಳಕತ್ತ ಅವ್ನು ಸಮಸ್ಯೆ. ಓದಕಂದ್ ಬಿಡು, ಓಲಿ ಓಲಿ ಬಿಡು ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ ಕುತ್ಕೋ. ಅಯ್ಯೋ ಮಂಗ್ ಮುಂಡೆ ಮಗಳೇ, ಎರಡು ಕೋಟಿ ಅಂದ್ರೆ ನಾವು ಸಹಾಯ ಗಂಟ್ಲುವೆ, ನಾವು ಸತ್ರು ನಮ್ಮ ಮಗಿಗೂ ಆಯ್ತದಲ್ಲಿ. ದಡ ಮುಂಡೆ ಮಗಳೇ, ಅದೇನೋ ಅಂತಿದ್ರಂತೆ, ಎಣ್ಣೆ ಬದ ಕಣ್ಣು ಮುಚ್ಕೊಂಡ್ರು ಅಂತ. ಹಂಗ ಆಯ್ತು ನಿನ್ ಕತೆ. ಮತ್ತೆ ನೀನು ಇಷ್ಟೊಕ್ಕಟ್ಟೆ ಯಾಕೆ ಹೋಯ್ತಿದೆ ಮತ್ತೆ? ನನ್ಗೇನು ಗೊತ್ತನೇ ದುಡ್ಡು ತಂದವನಿ ಅಂದ್ಬಿಟ್ಟು? ನನ್ಗೇನು ಗೊತ್ತು ದುಡ್ಡು ತಂದಾನೆ ಅಂತ ಅನ್ಕೊಂಡು ಏನೋ ಬಟ್ಟೆ ಬರೀ ತುಂಬ್ಕೊ ಬಂದಾನೆ ಅನ್ಕೊಬಿಟ್ಟೆ. ಹೋದ್ರು ಓಲಿ ಸುಮ್ ಕುತ್ಕೋ, ಹೋದ್ರು ಹೋಯ್ತಾರಂತೆ ಅದು ದುಡ್ಡು ಬೆಂಕಿ ಇಕ್ಕ. ಅಯ್ಯೋ ಹಂಗಂದರ್ನೇ ಸುಮ್ಕಿನಿ, ಮೊದಲು ಕರ್ಕ ಬರ್ತೀನಿ. ಅಳಿದೇವ್ರು ಅಳಿದೇವ್ರು ಅಳಿದೇವ್ರು, ಅಯ್ಯೋ ಅಳಿದೇವ್ರು, ನಿಂತ್ಕಪ್ಪ ನಿಂತ್ಕಪ್ಪ, ಯಾಕಪ್ಪ ಹೋಯ್ತಿದಿ ಅಳಿದೇವ್ರು?
ಹೋಗಿ ಹೋಗಿ, ನಾನು ಬರಲ್ಲ ಇನ್ನು. ಇಷ್ಟೆಲ್ಲ ಅವಮಾನ ಆದಮೇಲೆ ನಿಮ್ಮ ಮನೆ ಒಳಗಡೆ ಬರ್ಬೇಕಾ ನಾನು? ಯಾವುದೇ ಕಾರಣಕ್ಕೂ ಬರಲ್ಲ. ಸಾಕು ಸಾಕು. ನಾನು ನಮ್ಮ ಅತ್ತೆ, ನನ್ನ ಹೆಂಡತಿ, ನಮ್ಮ ಮಗು ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನಾನು ಎಷ್ಟು ಆಸೆಯಿಂದ ಬಂದರೆ ನನಗೆ ಈ ಥರ ಅವಮಾನ ಮಾಡಿ ಕಳಿಸ್ತೀರಿ ಅಲ್ವಾ? ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಒಳಗಡೆ ನಾನು ಬರಲ್ಲ. ಹೋಗಿ ನೀವು.
ಅಳಿದೇವ್ರು ನಿಂತ್ಕಪ್ಪ ನಿಂತ್ಕಪ್ಪ, ಇಲ್ಲಿ ಬತ್ತೇವ್ ನೀರು. ಅಯ್ಯೋ ಆಟ ಸಿಕ್ತು ಹೊತ್ಕಿಟ್ಬಿಟ್ಟನ್ಗರಪ್ಪ. ಅಳಿದೇವ್ರು ಅಳಿದೇವ್ರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.